ನಮಸ್ಕಾರ ವೃಷಭ ರಾಶಿಯ ಸ್ನೇಹಿತರೆ, ಇಂದಿನ ವಿಡಿಯೋ ನಿಮ್ಮಿಗಾಗಿ. ಈ ಶ್ರಾವಣ ಮಾಸದಲ್ಲಿ ದೇವರು ನಿಮಗೆ ಯಾವ ಶಕ್ತಿಯ ಪುಟಕಟ್ಟನ್ನು ಬರೆದಿದ್ದಾರೆ ಅನ್ನೋದು ತಿಳಿಯೋಣ. ಈ ಮಾಸ ನಿಮ್ಮ ಜೀವನದಲ್ಲಿ ಹೂವಿನಂತೆ ಬಾಳುವುದೋ? ಹೌದು, ಶ್ರದ್ಧೆಯಿಂದ, ಭಕ್ತಿಯಿಂದ ಮುಂದೆ ಹೋದರೆ ಈ ಶ್ರಾವಣ ಮಾಸ ನಿಮ್ಮ ಜೀವನದ ಪ್ರಮುಖ ತಿರುವಾಗಬಹುದು. ಶ್ರಾವಣ ಮಾಸದ ಪವಿತ್ರ ಚಾಲನೆ. ಶ್ರಾವಣ ಮಾಸದ ಪವಿತ್ರತೆ, ದೇವರ ದಯೆಯ ಪರ್ವ. ಈ ಕಾಲದಲ್ಲಿ ವೃಷಭ ರಾಶಿಯವರಿಗೆ ಆತ್ಮಸ್ಥೈರ್ಯ, ಆಧ್ಯಾತ್ಮ ಬಲ ಮತ್ತು ವಿಶಿಷ್ಟ ಬೆಳಕು ತಕ್ಷಣವೇ ಪ್ರಾರಂಭವಾಗುತ್ತದೆ. ಈ ಮಾಸದಲ್ಲಿ ಗ್ರಹಗಳ ಚಲನೆಯು ನಿಮಗೆ ಧರ್ಮ, ಪುಣ್ಯ ಹಾಗೂ ಒಳನುಡಿಗೆ ಒತ್ತು ನೀಡಲಿದೆ. ಇದು ತೀರ್ಮಾನಗಳನ್ನು ಶುದ್ಧವಾಗಿ ತೆಗೆದುಕೊಳ್ಳುವ ಕಾಲ. ದಿನದಿಂದ ದಿನಕ್ಕೆ ನಿಮ್ಮ ಚಿಂತನೆ ಸ್ವಚ್ಛವಾಗುತ್ತದೆ. ಪ್ರತಿ ಮಾತು ದೇವರಿಗೆ ಸಮರ್ಪಿತವಾಗಿದ್ದಂತಾಗುತ್ತದೆ. ಈ ಪವಿತ್ರ ಕಾಲ ನಿಮ್ಮ ಆತ್ಮವನ್ನು ಚೈತನ್ಯದಿಂದ ತುಂಬಲಿದೆ. ಉದ್ಯೋಗ ಮತ್ತು ವೃತ್ತಿ ಪಾಸಿಟಿವ್ ಯೋಗಗಳು. ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಶ್ರಮ ಫಲ ಕೊಡುತ್ತೆ. ಜೀವಿತದಲ್ಲಿ ನೀವು ಮಾಡಿದ ಪರಿಶ್ರಮಕ್ಕೆ ಫಲ ಸಿಗೋ ಕಾಲ ಬಂದಿದೆ. ಹಿರಿಯರಿಂದ ಮೆಚ್ಚುಗೆ, ಹೊಸ ಅವಕಾಶ, ಶ್ರೇಷ್ಠ ಬದಲಾವಣೆ, ಈ ಎಲ್ಲ ಯೋಗಗಳು ಸ್ಪಷ್ಟವಾಗುತ್ತವೆ. ಬಲವಾದ ಚಿಂತನೆ ಮತ್ತು ದೃಢವಾದ ನಿರ್ಧಾರ ನಿಮ್ಮ ನಿತ್ಯದ ಕೆಲಸಗಳಲ್ಲಿ ಯಶಸ್ಸನ್ನು ತರುತ್ತದೆ. ನೀವು ಧೈರ್ಯದಿಂದ ಹೆಜ್ಜೆ ಇಟ್ಟರೆ ಮುಂದಿನ ದಾರಿ ಸ್ಪಷ್ಟವಾಗಿ ತೆರೆದುಕೊಳ್ಳುತ್ತದೆ. ನಿಮ್ಮ ನಂಬಿಕೆ, ಕೆಲಸದ ಶ್ರದ್ಧೆ ಮತ್ತು ಆತ್ಮವಿಶ್ವಾಸ, ಈ ಮೂರು ಶ್ರಾವಣ ಮಾಸದ ಬಹುಮೂಲ್ಯ ಶಕ್ತಿ. ಯಾವ ತೊಂದರೆ ಬಂದರೂ ಅದರಲ್ಲಿ ಒಂದು ಅವಕಾಶ ಇರುತ್ತದೆ. ಈ ಮಾಸದಲ್ಲಿ ನೀವು ಅದನ್ನು ಹಿಡಿದಂತೆ ಆಗುತ್ತೆ. ಹಣದ ವಿಷಯದಲ್ಲಿ ಶ್ರೇಷ್ಠ ಸಮಯ. ಹಣಕಾಸಿನ ವಿಚಾರದಲ್ಲಿ ನಂಬಿಕೆ ಇಟ್ಕೊಳ್ಳಿ. ಈ ಶ್ರಾವಣ ಮಾಸದಲ್ಲಿ ನೀವು ಹೂಡಿಕೆಯ ವಿಷಯದಲ್ಲಿ ಗಂಭೀರ ನಿರ್ಧಾರ ತೆಗೆದುಕೊಳ್ಳಬಲ್ಲಿರಿ. ದಿನದಿಂದ ದಿನಕ್ಕೆ ನೀವು ಹಣದ ಬಗ್ಗೆ ಹೆಚ್ಚು ಸಮರ್ಥವಾಗುತ್ತೀರಿ. ದಾನ ಧರ್ಮ ಮಾಡಿದರೆ ಅದರ ಫಲ ಇಪ್ಪತ್ಮಡಿಯಾಗಿ ನಿಮ್ಮ ಜೀವನಕ್ಕೆ ಮರಳುತ್ತದೆ. ಅಪರೂಪವಾದ ಲಾಭ ಅಥವಾ ಹಳೆಯ ಹಣ ಹಿಂದಿರುಗುವ ಸಾಧ್ಯತೆಯಿದೆ. ದಿನದಿಂದ ದಿನಕ್ಕೆ ಹಣಕಾಸಿನ ಚಿಂತೆಗಳ ಬದಲು ಸಂತೃಪ್ತಿಯ ಶಕ್ತಿ ಬೆಳೆಯುತ್ತದೆ. ಇದು ನೆಮ್ಮದಿ ಕೊಡುವ ಹಣದ ಸಮಯ. ಕುಟುಂಬ ಮತ್ತು ಪ್ರೀತಿ, ಶುದ್ಧ ಸಂಬಂಧಗಳ ಕಾಲ. ಈ ಶ್ರಾವಣ ಮಾಸದಲ್ಲಿ ಮನೆಯೊಳಗಿನ ಬಂಧಗಳು ಇನ್ನಷ್ಟು ಗಾಢವಾಗುತ್ತವೆ. ಪತಿಯು ಪತ್ನಿಗೆ, ಮಕ್ಕಳು ತಂದೆ ತಾಯಿಗೆ, ಎಲ್ಲರೂ ಒಂದೇ ಮನಸ್ಸಿನಿಂದ ದೇವರ ಭಕ್ತಿಗೆ ತೊಡಗಿದರೆ ಮನೆಯಲ್ಲಿ ದೈವದ ಪ್ರಕಾಶ ಹರಿದಾಡುತ್ತೆ. ಪ್ರೀತಿಯಲ್ಲಿ ಇರುವವರು ಈ ಕಾಲದಲ್ಲಿ ಸಂಬಂಧದಲ್ಲಿ ನಂಬಿಕೆಯನ್ನು ಬೆಳೆಸಬಹುದು. ವಿವಾಹಯೋಗ್ಯರು ಗುರು ಮತ್ತು ಶಿವನ ಅನುಗ್ರಹದಿಂದ ಸದುಪಾಯವಾಗಬಹುದು. ಇದು ಕುಟುಂಬದಲ್ಲಿ ಶಾಂತಿ, ಹರ್ಷ ಮತ್ತು ನೆಮ್ಮದಿಯ ಸಮಯ. ಒಂದು ಗುಟ್ಟಾಗಿ ಆರಾಧನೆ ಮಾಡಿದರೆ ಮನೆಯಲ್ಲಿ ದೇವರ ದರ್ಶನವಾಗುವುದರಲ್ಲಿ ಸಂದೇಹವಿಲ್ಲ. ಆರೋಗ್ಯ, ಚೈತನ್ಯ ಮತ್ತು ಶಕ್ತಿ ತುಂಬುವ ಸಮಯ. ಈ ಮಾಸ ನಿಮ್ಮ ದೇಹ, ಮನಸ್ಸು, ಆತ್ಮ ಎಲ್ಲವನ್ನೂ ಶುದ್ಧಗೊಳಿಸಲು ಬರುವ ಪವಿತ್ರ ಸಮಯ. ಹಗುರ ಆಹಾರ, ಧ್ಯಾನ, ನಿತ್ಯ ಶ್ಲೋಕ ಪಠಣ ನಿಮ್ಮ ಆರೋಗ್ಯವನ್ನು ಪ್ರಕಾಶಮಾನವಾಗಿಸುತ್ತವೆ. ಆರೋಗ್ಯ ಸಂಬಂಧಿತ ಚಿಂತೆಗಳೆಲ್ಲವೂ ನಿಧಾನವಾಗಿ ದೂರವಾಗುತ್ತವೆ. ನಿಮ್ಮ ಮನಸ್ಸು ನಿಮ್ಮ ಔಷಧಿ, ಧೈರ್ಯ ನಿಮ್ಮ ಬಲ. ಪ್ರತಿದಿನ ಓಂ ನಮಃ ಶಿವಾಯ 108 ಬಾರಿ ಪಠಿಸಿ. ಬೆಳಗಿನ ರೇಖೆಯಂತೆ ಆರೋಗ್ಯವಂತರಾಗಿ ದಿನವನ್ನು ಪ್ರಾರಂಭಿಸಿ.
ಶಿವನ ಕೃಪೆಯಿಂದ ಚೈತನ್ಯ ನಿಮ್ಮ ದೇಹದ ಪ್ರತಿಯೊಂದು ನರಕ್ಕೆ ಹರಡುತ್ತದೆ. ಪವಿತ್ರ ಉಪಾಯಗಳು, ಶ್ರಾವಣ ಮಾಸದಲ್ಲೇ ಮುಕ್ತಿಯ ದಾರಿ. 1. ಸೋಮವಾರ ಶಿವನಿಗೆ ಬಿಲ್ವಪತ್ರ ಅರ್ಪಿಸಿ. ನಿಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆ ಇಟ್ಟು ಪ್ರಾರ್ಥಿಸಿ. ಅದು ನಿಜವಾಗುವುದು. 2. ಮಂಗಳವಾರದಂದು ಲಕ್ಷ್ಮೀ ಗಣೇಶನಿಗೆ ಹಣ್ಣು ಹಂಪಲು ಅಥವಾ ತುಳಸಿ ಅರ್ಪಿಸಿ. ಕುಟುಂಬದಲ್ಲಿ ಧನಸಂಪತ್ತಿ ಬೆಳೆಯುತ್ತದೆ. 3. ನಾಗಪಂಚಮಿಯಂದು ಸರ್ಪದೇವತೆಗೆ ನವಧಾನ್ಯ ಅರ್ಪಿಸಿ. ನಿಮ್ಮ ಕುಲದಲ್ಲಿ ಶಾಂತಿ ಹರಡುತ್ತದೆ. 4. ಶ್ರಾವಣ ಪೂರ್ಣಿಮೆಯಂದು ಅನ್ನದಾನ ಅಥವಾ ನೀರಿನ ದಾನ ಮಾಡಿ. ಪವಿತ್ರ ಕರ್ಮದ ಫಲ ಉಂಟಾಗುತ್ತದೆ. ವೃಷಭ ರಾಶಿಯವರೇ, ಈ ಶ್ರಾವಣ ಮಾಸ ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕು ತಂದಿರುತ್ತೆ. ಪ್ರತಿದಿನ ಜಾಗ್ರತೆಯಿಂದ, ಧೈರ್ಯದಿಂದ, ಪ್ರಾರ್ಥನೆ ಮೂಲಕ ಸಾಗಿದರೆ ದೈವದ ಮಾರ್ಗದಲ್ಲೇ ನಿಮ್ಮ ಯಶಸ್ಸು ಮುಕ್ಕಾಲು ಭಾಗ ನಡೆಯುತ್ತೆ. ಈ ಶ್ರಾವಣ ನಿಮ್ಮ ಮನಸ್ಸಿಗೆ ಶಾಂತಿ, ಮನೆಯೊಳಗೆ ನೆಮ್ಮದಿ ಮತ್ತು ನಿಮ್ಮ ಬಾಳಿಗೆ ಚೈತನ್ಯ ನೀಡುತ್ತದೆ. ಶ್ರದ್ಧೆಯಿಂದ ನಡೆದು ಭಯವಿಲ್ಲದೆ ಮುಂದುವರಿಯಿರಿ. ಈ ಮಾಸ ದೇವರ ಕೃಪೆಯಿಂದ ನಿಮ್ಮ ಬಾಳಿನಲ್ಲಿ ಹೊಸ ಅಧ್ಯಾಯ ಬರಲಿದೆ. ಓಂ ನಮಃ ಶಿವಾಯ. ಶ್ರಾವಣ ಮಾಸದ ಶುಭಾಶಯಗಳು. ಈ ವಿಡಿಯೋ ಉಪಯೋಗವಾಗಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವರ ಕೃಪೆ ಸದಾ ನಿಮ್ಮೊಂದಿಗೆ ಇರಲಿ.